ಭಕ್ತ ಮಹಾಶೇರೆ ವರಮಹಾಲಕ್ಷ್ಮಿಯ ಹಬ್ಬವನ್ನ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀರಾ ನಿಮ್ಮ ಮನೆಯಲ್ಲಿ ಇರ್ತಕ್ಕಂತ ಧನ ಕನಕ ಎಲ್ಲವನ್ನೂ ಕೂಡ ಕಲಶದ ಮುಂದಿಡ್ತಾ ಇದ್ದಾರಾ ಎಚ್ಚರಿಕೆ ವಹಿಸಿ ಇಲ್ಲ ಅಂದರೆ ನೀವೆಲ್ಲರನ್ನೂ ಕೂಡ ಕಳಕೊಂಡು ಸಮಸ್ಯೆ ಅಂತಕ್ಕಂಥದ್ದು ಉತ್ಪತ್ತಿ ಆಗ್ತಕ್ಕಂಥ ಸಾಧ್ಯತೆಗಳಿದೆ ಏನಪ್ಪಾ ಗುರುಗಳು ವರಮಹಾಲಕ್ಷ್ಮಿ ಸಮಯದಲ್ಲಿ ಈ ಎಲ್ಲ ನಮಗೆ ಭಯ ಹುಟ್ಟಿಸ್ತಾ ಇದ್ದಾರೆ ಅಂತ ದಯಮಾಡಿ ಅನ್ಕೋಬೇಡಿ ಯಾರು ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥ ಎಲ್ಲಾ ಹಣವನ್ನ ತಂದು ಇಟ್ಟು ಪೂಜೆಯನ್ನ ಮಾಡಬೇಕು ಅಂತ ಇರ್ತೀರೋ ಅಂತವರ ಮನೆಯಲ್ಲಿ ದರಿದ್ರತೆ ಅಂತಕ್ಕಂಥದ್ದು ಆವಾಹನೆಯಾಗತ್ತೆ ಎಚ್ಚರಿಕೆ ವಹಿಸಿ ಹೇ ಗುರುಗಳೇ ಅದೇಗಾಗತ್ತೆ ಮನೆಯೊಳಗಡೆ ಇರ್ತಕ್ಕಂಥದ್ದು ಲಕ್ಷ್ಮಿ ತಾನೇ ಲಕ್ಷ್ಮಿ ಸ್ವರೂಪದಲ್ಲ ತಾನೇ ನಾವು ಕರೆನ್ಸಿಯನ್ನ ತರೋದು ಖಂಡಿತವಾಗಿ ಹೌದು ಸ್ವಾಮಿ ಬಂದಂತ ಮಹಾಲಕ್ಷ್ಮಿಯನ್ನ ನಿಮ್ಮ ಮನೆಯ ಒಂದು ಬೀರುವಿನಲ್ಲಿ ಅಂದ್ರೆ ಹಣಕಾಸಿನ ಹಣಕಾಸನ್ನ ಶೇಖರಣೆ ಮಾಡ್ತಕ್ಕಂಥ ಸ್ಥಳದಲ್ಲಿ ಇಡಬೇಕೇ ವಿನಃ ನಡು ಮನೆಯಲ್ಲಿ ತಂದು ವರಮಹಾಲಕ್ಷ್ಮಿಯನ್ನ ಕೂರಿಸ್ತಕ್ಕಂತ ಸಮಯದಲ್ಲಿ ಏನೋ ಅಲ್ಪ ಸ್ವಲ್ಪ ಇಡಬೇಕು ನಿಜ ಆದರೆ ಕಟ್ಟುಗಟ್ಲೆ ತನ್ನ ಗಟ್ಲೆ ಹಿಡ್ತಕ್ಕಂಥವರನ್ನ ನಾನು ನೋಡ್ತಾ ಇದ್ದೀನಿ ಇದರಿಂದ ಏನಾಗತ್ತೆ ಅನ್ನೋದು ಗೊತ್ತಾ ಸ್ವಲ್ಪ ಯೋಚನೆ ಮಾಡಿದ್ದೀರ ಕಲಿಯುಗದಲ್ಲಿ ಭಗವಂತ ಮನುಷ್ಯ ಪ್ರಾಣಿಗೆ ಬುದ್ಧಿಶಕ್ತಿಯನ್ನ ಹೆಚ್ಚಾಗಿ ಕೊಟ್ಟಿದ್ದಾನೆ ಸ್ವಲ್ಪ ಯೋಚನೆಯನ್ನ ಮಾಡಿ ಏನೆಲ್ಲಾ ಆಗಬಹುದು ಮೊದಲನೆಯದು ಕಳ್ಳ ಕಾಕರಿಂದ ಅಪರಿಸಲ್ಪಡಬಹುದು ನೀವೇನ್ ಮಾಡ್ತೀರಾ ವರಮಹಾಲಕ್ಷ್ಮಿ ಪೂಜೆ ಮಾಡ್ತಕ್ಕಂತ ಸಮಯದಲ್ಲಿ ಅಸ್ತಸುಮಂಗಲೀಯರನ್ನ ಕರಿತೀರಾ ಹೌದಾ ಅವರಿಗೆ ಯಥಾನು ಶಕ್ತಿ ಬಳೆ ಬಿಚ್ಚಾಲೆ ಅರಿಶಿನ ಕುಂಕುಮ ಇವೆಲ್ಲವನ್ನು ಕೊಟ್ಟು ಸತ್ಕಾರ್ಯಗಳನ್ನು ಮಾಡ್ತೀರಾ ಶಕ್ತಿ ಇರ್ತಕ್ಕಂಥವರು ರವಕೇಕಣ ಸೀರೆ ಬಾಗಿನದ ಸಾಮಾನುಗಳನ್ನು ಕೊಡ್ತಕ್ಕಂಥದ್ದು ಇವೆಲ್ಲವನ್ನೂ ಕೂಡ ಮಾಡ್ತೀರಾ ಹೌದಲ್ವಾ ಇದೇನೋ ಒಳ್ಳೇದೇ ಇಲ್ಲ ಅಂತ ನಾನು ಹೇಳಲ್ಲ ಯಾಕೆಂದ್ರೆ ನಮ್ಮ ಸನಾತನ ಧರ್ಮದಲ್ಲಿ ಅತಿಥಿ ದೇವೋ ಭವ ಅಂತ ನಾವು ಹೇಳ್ತೇವೆ ಹಾಗೆ ಸತ್ಕಾರ್ಯಗಳು ದಾನ ಧರ್ಮಗಳು ಅಂತಕ್ಕಂಥದ್ದು ಏನು ನಡೆಯುತ್ತೋ ಆಗ ಶ್ರೀಕೃಷ್ಣ ಪರಮಾತ್ಮ ಅತಿ ಶೀಘ್ರವಾಗಿ ಅಷ್ಟು ಅಂತಾನೆ ಅಂತ ಹೇಳತ್ತೆ ಭಗವದ್ಗೀತೆ ಆದ್ರೆ ನಮ್ಮ ಮನೆಯಲ್ಲಿ ಇರ್ತಕ್ಕಂತ ದುಡ್ಡೆಲ್ಲಾ ತಂದು ಕಲಶದ ಪಕ್ಕದಲ್ಲಿ ಜೋಡಿಸ್ಕೊಂಡು ಕಲಶದ ಸುತ್ತ ಜೋಡಿಸ್ಕೊಂಡು ಅದರಲ್ಲೇ ಅಲಂಕಾರ ಮಾಡಿಕೊಂಡು ಅದನ್ನೇ ನೀವು ವೃತ್ತಿಯನ್ನ ಮಾಡ್ಕೊಂಡಿರ್ತೀರಾ ಪ್ರತಿ ವರ್ಷ ಖಂಡಿತವಾಗಿ ಬೇಡ ಯಾಕೆ ಅಂತಕ್ಕಂಥ ಒಂದು ನಿಜಾಂಶವನ್ನ ನಾನ್ ನಿಮ್ಗೆ ಈಗ ಹೇಳೋಕ್ ಇಷ್ಟಪಡ್ತೀನಿ ಸರಿಯಾಗಿ ಕೇಳ್ಕೊಳ್ಳಿ ಏಕಾಗ್ರತೆ ಇಟ್ಕೊಂಡು ಕೇಳ್ಕೊಳ್ಳಿ ಮನುಷ್ಯ ಯಾವತ್ತೂ ಹಸ್ತೆ ಎಲೆ ಮರೆ ಕಾಯಿನ ರೀತಿ ಜೀವನ ಮಾಡಬೇಕಂತೆ ಇದು ತಿಳಿದವರೇ ಹೇಳ್ತಾರೆ ನೀವು ವರಮಹಾಲಕ್ಷ್ಮಿಯ ನೆಪದಲ್ಲಿ ನಿಮ್ಮ ಮನೆಯಲ್ಲಿ ಹಣಕಾಸನ್ನ ಹೆಚ್ಚಾಗಿ ತಂದು ನಡು ಮನೆಯಲ್ಲಿ ಹಿಟ್ಟರೆ ಕೆಲ ದೃಷ್ಟಿಗಳು ಅಂತಕ್ಕಂಥದ್ದು ಬೀಳುತ್ತೆ ಹಿತ ದೃಷ್ಟಿ ಇರಬಹುದು ಅಹಿತ ದೃಷ್ಟಿ ಇರಬಹುದು ಕ್ರೂರ ದೃಷ್ಟಿ ಇರಬಹುದು ನೀಚ ದೃಷ್ಟಿ ಇರಬಹುದು ಈ ದೃಷ್ಟಿ ದೋಷಕ್ಕೆ ಬಂಡೆ ಕಲ್ಲು ಕೂಡ ಸಿಡಿಯುತ್ತಂತೆ ಗ್ರಾಮೀಣ ಭಾಷೆಯಲ್ಲಿ ಮಾತನಾಡ್ತಾರೆ ಇದು ಸತ್ಯ ಯಾರಿಗೆ ದೃಷ್ಟಿದೋಷ ಅಂತಕ್ಕಂಥದ್ದು ಬರುತ್ತೋ ಆ ದೃಷ್ಟಿದೋಷದಿಂದ ನಾನಾ ರೀತಿಯ ಸಮಸ್ಯೆಗಳಾಗತ್ತೆ ಜೊತೆಗೆ ಶತ್ರು ಬಾಧೆ ಹಿತ ಶತ್ರುಗಳು ಉತ್ಪತ್ತಿ ಆಗ್ತಾರೆ ಅಯ್ಯೋ ನೋಡು ಎಷ್ಟೊಂದು ಹಣ ಇಟ್ಟಿದ್ದಾನೆ ಅವ್ರ ಮನೆಯಲ್ಲಿ ದುಡ್ಡಿಲ್ಲ ದುಡ್ಡಿಲ್ಲ ಅಂತ ವರ್ಷ ಪೂರ್ತಿ ಹೇಳ್ತಾನೆ ಇಲ್ಲಿ ದುಡ್ಡು ನೋಡಿದ್ರೆ ಎಲ್ಲಾ ಕೂಡಿಟ್ಟ ಯಾರ್ಯಾರ ತಲೆ ಮೇಲೆ ಕೈ ಇಟ್ಟು ಸಂಪಾದನೆ ಮಾಡಿದನೋ ಏನೋ ಅಂತ ಹೇಳಿ ಇಲ್ದೇ ಇರ್ತಕ್ಕಂತ ಶತ್ರು ಬಾಧೆಗಳು ಉತ್ಪತ್ತಿ ಆಗತ್ತೆ ಕೆಲವರು ನಿಮ್ಮವರೇ ಪರಿವರ್ತನೆ ಆಗ್ತಾರೆ ಅಹಿತ ಶತ್ರುವಾಗಿ ಕ್ರೂರ ಶತ್ರು ಆಗ್ತಾರೆ ಮನೆಯಲ್ಲಿ ಯಾರು ಇಲ್ದಾಗ ಏನಾದ್ರೂ ಮಾಡಿ ಬೀರು ಒಡೆದು ಬಿಡಬೇಕು ಏನಾದ್ರೂ ಮಾಡಿ ಕದ್ದು ಬಿಡಬೇಕು ಇದನ್ನ ಇನ್ನ ಕೆಲವರು ಯೋಚನೆ ಮಾಡ್ತಾರಂತೆ ಅಯ್ಯೋ ಇವ್ರ ಮನೆಯಲ್ಲಿ ಎಷ್ಟು ಜನ ಇದ್ದಾರೆ ಗಂಡ ಹೆಂಡತಿ ಮಕ್ಕಳು ಅಷ್ಟೇ ತಾನೇ ಅಯ್ಯೋ ಎಲ್ಲರನ್ನು ಫಿನಿಶ್ ಮಾಡಿ ಎತ್ಕೊಂಡು ಹೋಗ್ಬಿಡೋಣ ಸಾಕು ಒಂದ್ಸರಿ ಇದನ್ನ ಕೊಳ್ಳೆ ಹುಡದ್ರೆ ಜೀವನ ಪೂರ್ತಿ ನಾವು ನೆಮ್ಮದಿಯಾಗಿರ್ಬೋದು ಅಂತ ಯೋಚನೆಯನ್ನ ಮಾಡ್ತಾರಂತೆ ಇದಕ್ಕೆ ಆಸ್ಪದ ಕೊಡಬೇಡಿ ಇಲ್ಲಿ ಏನು ಹೇಳುತ್ತೆ ರಥದಲ್ಲಿ ಅರಿಷಡ್ ವರ್ಗಗಳನ್ನ ಹೇಗೆ ನಾವು ಉಪಯೋಗಿಸ್ತೀವೋ ಹಾಗೆ ರೊತಗಳನ್ನ ಮಾಡ್ತಕ್ಕಂತಹ ಸಮಯದಲ್ಲಿ ಯಾವ ಯಾವ ಸಾಮಗ್ರಿಗಳನ್ನ ಎಷ್ಟೆಷ್ಟು ಉಪಯೋಗಿಸಬೇಕೋ ಅಷ್ಟೇ ಉಪಯೋಗಿಸಬೇಕು ಅತಿರೇಕಕ್ಕೆ ಹೋದರೆ ಏನಾಗತ್ತೆ ಇನ್ನೊಂದು ಉದಾಹರಣೆ ಎಕ್ಸಾಂಪಲ್ ಅನ್ನ ನಾನು ಕೊಡ್ತೇನೆ ಬಿಸಿ ಅನ್ನ ಎಲ್ಲರೂ ಊಟ ಮಾಡ್ತೀರಾ ಹೌದಲ್ವಾ ಬಿಸಿ ಅನ್ನ ಸಾರು ಇತ್ತು ಅಂದ್ರೆ ಅದಕ್ಕೊಂದು ಚಮಚ ತುಪ್ಪ ಹಾಕಿದ್ರೆ ಒಳ್ಳೆಯ ರುಚಿ ಇಂತಕ್ಕಂಥದ್ದು ಸಿಗತ್ತೆ ಹಾಗೆ ಒಂದು ಸೌಟ್ ಹಾಕೊಂಡ್ರೆ ಏನಾಗುತ್ತೆ ಯೋಚನೆ ಮಾಡಿ ಇದೇ ಕಾರಣಕ್ಕೋಸ್ಕರನೇ ನಾನು ನಿಮಗೆ ಮನವಿ ಮಾಡ್ತಾ ಇದ್ದೇನೆ ಶಾಸ್ತ್ರಕ್ಕೆ ಒಂದು ಕಟ್ಟ ತಗೊಂಬಂದು ಇಡಿ ಅದು ಕಲಶದ ಹಿಂಭಾಗದಲ್ಲಿ ಇಡಬೇಕು ಕಲಶದ ಮುಂಭಾಗದಲ್ಲಿ ಎಲ್ಲರೂ ನೋಡ್ಲಿ ಅಂತ ಅಲ್ಲ ಇಡೋದು ಭಗವಂತನಿಗೆ ಹಿಡ್ತಕ್ಕಂತಹ ಕೆಲಸವನ್ನ ಮಾಡಬೇಕು ಆ ಜಗನ್ಮಾತೆಗೆ ಹಿಡ್ತಕ್ಕಂತಹ ಕೆಲಸವನ್ನ ಮಾಡಬೇಕು ಒಂದು ಕಟ್ಟನ್ನ ಹಿಡಬೇಕು ನಾಣ್ಯಗಳನ್ನ ಹಿಡಬೇಕು ಆ ನಾಣ್ಯಗಳ ಜೊತೆಯಲ್ಲಿ ನಿಮ್ಮ ಮನೆಯಲ್ಲಿ ಬಂಗಾರದ ನಾಣ್ಯನೋ ಬೆಳ್ಳಿ ನಾಣ್ಯನೋ ಇದ್ರೆ ಕಲಶದ ತಳಭಾಗದಲ್ಲಿ ಹಾಕಬೇಕು ನಿಜ ಹಾಗಂತ ಬೃಹದಾಕಾರವಾಗಿ ಬೀರುವಲ್ಲಿ ಇರ್ತಕ್ಕಂತ ದುಡ್ಡೆಲ್ಲ ತಂದು ಅದರಲ್ಲಿ ಕೆಲವರು ಬ್ಯಾಂಕಲ್ಲಿ ಹೋಗಿ ಸರ್ದಿ ಸಾಲಲ್ಲಿ ನಿಂತ್ಕೋತಾರೆ ರಿಸರ್ವ್ ಬ್ಯಾಂಕಲ್ಲಿ ಎರಡ್ ಎರಡು ರೂಪಾಯಿಂದು ಮೂರ್ ಮೂರು ರೂಪಾಯಿಂದು ಐದೈದು ರೂಪಾಯಿಂದು ಹತ್ತತ್ತು ರೂಪಾಯಿಂದ ಇಪ್ಪತ್ತು ರೂಪಾಯಿಂದು ಚಿಲ್ಲರೆ ಕರೆನ್ಸಿ ತರಲಿಕ್ಕೆ ಕರ್ರೆ ಕರೆನ್ಸಿಯನ್ನು ತಗೊಂಡು ಬಂದು ಅಲಂಕಾರಕ್ಕೆ ಜೋಡಿಸಿ ಇಡೋದು ನಮ್ಮ ಮನೆಯಲ್ಲಿ ಇಷ್ಟು ಎತ್ತರ ದೊಡ್ಡ ದೊಡ್ಡ ದನ ಬರಬೇಕು ಹಣ ಬರಬೇಕು ಅಂತ ಹೇಳಿ ಆ ರೀತಿ ಮಾಡತಕ್ಕಂಥ ಕೆಲಸವನ್ನು ಮಾಡಬೇಡಿ ಇದರಿಂದ ನಾನಾ ರೀತಿಯ ಸಮಸ್ಯೆಗಳು ಅಂತಕ್ಕಂಥದ್ದಾಗತ್ತೆ ಶಾಸ್ತ್ರಕ್ಕೆ ಸ್ವಲ್ಪ ಇಡಬೇಕು ಹಿಡಿ ಇನ್ನ ಹೆಣ್ಣು ಮಕ್ಕಳಿಗೆ ಒಂದು ಕಿವಿ ಮಾತನ್ನ ನಾನು ಹೇಳೋಕೆ ಇಷ್ಟಪಡ್ತೇನೆ ಏನಪ್ಪಾ ಕಿವಿ ಮಾತು ಬಹಳಷ್ಟು ಹೆಣ್ಣು ಮಕ್ಕಳಿಗೆ ಆಸೆ ಬಂಗಾರ ಆಭರಣಗಳು ಆಭರಣಗಳನ್ನ ರೊತಕತೆಯಲ್ಲಿ ಹೇಳಿದೆ ಒಂದು ಕಲಶಕ್ಕೆ ಧಾರಣೆಯನ್ನ ಮಾಡಿ ರೊತಕತೆ ಮುಗಿದ ನಂತರ ನೀವು ಧಾರಣೆಯನ್ನ ಮಾಡ್ಕೋಬೇಕು ಅಂತ ಹೇಳಿದ್ದೆ ಆದ್ರೆ ಕೆಲ ಹೆಣ್ಣು ಏನ್ ಮಾಡ್ತೀರಾ ಮನೆಯಲ್ಲಿರ್ತಕ್ಕಂಥ ಲಾಂಗ್ ಚೈನು ಕಾಸಿನ ಸರ ಬಳೆ ಕಿವಿಗೆ ಒಂದು ಹತ್ತೆರಡು ಜೊತೆ ಹೋಲೇ ಇದ್ರೆ ಅಷ್ಟು ಪೂರ್ತಿ ಎಲ್ಲ ತಂದು ಕಲಶದಲ್ಲಿ ಇಟ್ಬಿಡ್ತಕ್ಕಂಥದ್ದು ಅಥವಾ ಕಲಶದ ಮೇಲೆ ಹಾಕ್ತಕ್ಕಂತ ಕೆಲಸವನ್ನ ಮಾಡ್ತೀರ ಇದರಿಂದ ಕಳ್ಳ ಕಾಕರಿಗೆ ಸಹಾಯವಾಗತ್ತೆ ಎಚ್ಚರಿಕೆಯನ್ನ ವಹಿಸಿ ಯೋಚನೆಯನ್ನ ಮಾಡಿ ಬಂಗಾರದ ಸರವನ್ನ ಧಾರಣೆಯನ್ನ ಮಾಡಬೇಕು ಆವರಣದಲ್ಲಿ ನಿಜ ಮಹಾಲಕ್ಷ್ಮಿಗೆ ಶಾಸ್ತ್ರೋಕ್ತವಾಗಿ ಎರಡು ಬಂಗಾರದ ಸರಗಳನ್ನ ಹಾಕಬೇಕು ಶಕ್ತಿ ಇಲ್ಲದಿದ್ರೆ ಒಂದಾದ್ರೂ ಹಾಕಬೇಕು ಅಂತ ಹೇಳುತ್ತೆ ಯಾವುದು ಇಲ್ಲ ಅಂದ್ರೆ ಅರಿಶಿನದ ದಾರ ಅರಿಶಿನದ ಕೊಂಬನ್ನ ಕಟ್ಟಿ ಕೊಂಬಲ್ಲಿ ಮಾಲೆಯನ್ನ ಮಾಡಿ ಅದನ್ನ ಹಾಕಿ ಭಕ್ತಿಯಿಂದ ಮುಂದಿನ ವರ್ಷದಲ್ಲಿ ಬಂಗಾರದ ಸರವನ್ನ ಹಾಕ್ತಕ್ಕಂತ ಶಕ್ತಿಯನ್ನ ಕೊಡು ಏ ವರಮಹಾಲಕ್ಷ್ಮಿ ಅಂತ ಹೇಳಿ ಪ್ರಾರ್ಥನೆಯನ್ನ ಮಾಡ್ತಕ್ಕಂತಹ ಕೆಲಸವನ್ನ ಮಾಡಬೇಕು ಹಾಗೆ ಮನೆಯಲ್ಲಿರ್ತಕ್ಕಂತ ಎಲ್ಲಾ ಬಂಗಾರವನ್ನು ತಂದು ಕಲಶದ ಮೇಲೆ ಹಾಕಿ ತೋರಿಸ್ಕೊಳ್ತಕ್ಕಂತಹ ಕೆಲಸವನ್ನ ಮಾಡಬೇಡಿ ಶಾಸ್ತ್ರಕ್ಕೆ ಎಷ್ಟು ಬೇಕೋ ಒಂದು ಜೊತೆ ಓಲೆ ಒಂದು ಮೂಗತಿ ಜೊತೆಗೆ ಒಂದು ಸರ ಅಥವಾ ಎರಡು ಸರ ನಿಮ್ಮ ಮನೆಯಲ್ಲಿ ಬೆಳ್ಳಿಯ ಮುಖವಾಡವಿದ್ದರೆ ಆ ಮುಖವಾಡಕ್ಕೆ ಅಲಂಕಾರ ಮಾಡಿ ತೆಂಗಿನ ಕಾಗಿನ ಮೇಲೆ ಅದನ್ನ ಪ್ರತಿಷ್ಠಾಪನೆ ಮಾಡತಕ್ಕಂತಹ ಕೆಲಸವನ್ನು ಮಾಡಿ ಕೆಲವರು ಬೆಳ್ಳಿಯ ಮುಖವಾಡಕ್ಕೆ ಬಂಗಾರದ ನೀರನ್ನ ಹಾಕ್ಸಿ ನೋಡಿ ಬಂಗಾರದ್ದು ಎರಡ್ ಕೆ ಜಿ ಆಯ್ತು ತಗೊಂಡು ಬಂದೆ ಅಂತ ಹೇಳ್ಕೊಳ್ತಕ್ಕಂಥದ್ದು ಈ ರೀತಿ ಅಪಚಾರಗಳನ್ನ ಮಾಡಬೇಡಿ ಈ ರೀತಿ ಸುಳ್ಳನ್ನ ಮಾತನಾಡ್ತಕ್ಕಂತಹ ಕೆಲಸ ಮಾಡಬೇಡಿ ಯಾರು ನಿಯಮಬದ್ಧವಾಗಿ ಇಷ್ಟನ್ನ ನೀವು ಆಚರಣೆಯನ್ನ ಮಾಡ್ತೀರೋ ಅನುಸರಿಸ್ತೀರೋ ಆಗ ಮಹಾಲಕ್ಷ್ಮಿಯ ಅನುಗ್ರಹವೂ ಕೂಡ ಪ್ರಾಪ್ತಿಯಾಗತ್ತೆ ಜೊತೆಗೆ ಮರಿಬೇಡಿ ಹೆಣ್ಣು ಮಕ್ಕಳಿಗೆ ಮತ್ತೊಂದು ವಿಚಾರವನ್ನ ಹೇಳ್ತೇನೆ ನಿಮ್ಮ ಮನೆಗೆ ಎಂಟು ಜನ ಸುಮಂಗಲಿಯರನ್ನ ಕರೆದು ಅವರಿಗೆ ಪಾದ ಪೂಜೆಯನ್ನ ಮಾಡಿ ನಮಸ್ಕರಿಸಿ ಅವರಿಗೆ ಯಥಾನುಶಕ್ತಿ ಶಕ್ತಿ ಬಾಗಿನವನ್ನ ಕೊಟ್ಟು ಆಶೀರ್ವಾದವನ್ನ ಪಡಿತಕ್ಕಂತಹ ಕೆಲಸವನ್ನ ಮಾಡಿ ಆಗ ಮಹಾಲಕ್ಷ್ಮಿ ಅಷ್ಟಲಕ್ಷ್ಮಿ ಸ್ವರೂಪದಲ್ಲಿ ಇರ್ತಕ್ಕಂತ ಮಹಾಲಕ್ಷ್ಮಿ ನಿಮಗೆ ಅನುಗ್ರಹಿತಳಾಗ್ತಾಳೆ ಒಂದು ಇನ್ನೊಂದು ಬಹಳಷ್ಟು ಹೆಣ್ಣು ಮಕ್ಕಳಲ್ಲಿ ಪಕ್ಷಪಾತ ಅಂತಕ್ಕಂಥದ್ದಿದೆ ಆ ಪಕ್ಷಪಾತದಲ್ಲಿ ಹೆಣ್ಣು ಮಕ್ಕಳನ್ನ ಕರೆದು ಸುಮಂಗಲಿಯರನ್ನ ನಾವು ಅವರನ್ನು ಕರಿತಕ್ಕಂಥದ್ದು ಏನಕ್ಕೆ ಮಹಾಲಕ್ಷ್ಮಿ ಸ್ವರೂಪೇಣ ಅಂತ ನಾವು ಕರಿತೇವೆ ಹಾಗೆ ಅವರನ್ನ ಅವಾಚ್ಯ ಶಬ್ದಗಳಿಂದ ಉಪಯೋಗಿಸ್ತಕ್ಕಂಥದ್ದು ಅಥವಾ ಬೇರೆ ಬೇರೆ ಮನಸ್ಸಿನಿಂದ ಯೋಚನೆಯನ್ನ ಮಾಡ್ತಕ್ಕಂಥದ್ದು ಕೆಟ್ಟ ಕೆಟ್ಟ ಆಲೋಚನೆಯನ್ನ ಮಾಡ್ತಕ್ಕಂಥದ್ದು ಇವೆಲ್ಲವನ್ನು ಕೂಡ ಬಿಟ್ಬಿಡಿ ಯಾವುದೇ ಒಬ್ಬ ಸುಮಂಗಲಿ ಅಂತಕ್ಕಂಥವಳು ಬಂದರೆ ಯಾವ ರೂಪದಲ್ಲಿ ಬರ್ತಾಳೋ ಗೊತ್ತಿಲ್ಲ ಜಗನ್ಮಾತೆಯಾಗಿರ್ತಕ್ಕಂಥವರ ಮಹಾಲಕ್ಷ್ಮಿ ಯಾರೇ ನಿಮ್ಮ ಮನೆಗೆ ಬಂದರೂ ಅವತ್ತು ಕಡೆ ಪಕ್ಷ ನಿಂಬೆ ಪಾನಕ ಹೆಸರು ಬೇಳೆಯನ್ನಾದರೂ ವಿನಿಯೋಗವನ್ನ ಮಾಡಿ ಕಳಿಸ್ತಕ್ಕಂತ ಕೆಲಸವನ್ನ ಮಾಡಿ ಆಗ ಮಹಾಲಕ್ಷ್ಮಿಯ ಸಂಪೂರ್ಣ ಆಶೀರ್ವಾದ ನಿಮಗೆ ಲಭ್ಯವಾಗತ್ತೆ ಈ ಒಂದು ವಿಚಾರಗಳಲ್ಲಿ ನಾನು ಇದುವರೆಗೂ ಹೇಳಿರ್ತಕ್ಕಂಥ ವಿಚಾರಗಳಲ್ಲಿ ಎಚ್ಚರಿಕೆಯನ್ನ ವಹಿಸಿ ಅಪಚಾರಗಳನ್ನ ಮಾಡ್ಕೋಬೇಡಿ ನಿಮಗೆಲ್ಲರಿಗೂ ಕೂಡ ಮಹಾಲಕ್ಷ್ಮಿಯ ಅನುಗ್ರಹ ಪ್ರಾಪ್ತಿಯಾಗಲಿ ಅಂತ ಹೇಳಿ ನಾನು ಕೂಡ ಮಹಾಲಕ್ಷ್ಮಿಯನ್ನ ಪ್ರಾರ್ಥನೆ ಮಾಡ್ತೇನೆ